ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಪ್ರಭುಗಳು ದಿಗ್ವಿಜಯಕ್ಕೆ ಹೋದ ಸಮಯದಲ್ಲಿ ಶತ್ರುಗಳು ರಾಜಧಾನಿಯನ್ನು ಮುತ್ತಿಗೆ ಹಾಕ್ಲಿಕ್ಕೆ ನೋಡ್ತಾರೆ. ಆದರೆ ಅದರ ರಕ್ಷಣೆಗೆ ಕುವರ ವಿಷ್ಣು ನಿಂತಿರ್ತಾನೆ. ಆದರೆ ಏನಾಗುತ್ತೆ, ಅವನು ಆ ಕಡೆ ಹೋದ ಸ್ವಲ್ಪ ದಿನದಲ್ಲೇನೆ ಶತ್ರುಪಾಳಿಯ ಮುಂದಕ್ಕೆ ಬರ್ತಾ ಇರೋದು ಅರಮನೆಯವರು ಮತ್ತು ಆ ಉಳಿದ ಸೈನಿಕರು ಗಮನಿಸ್ತಾರೆ. ಅವರು ಅಂದ್ಕೊಳ್ತಾರೆ ಕುವರ ವಿಷ್ಣು ಯುದ್ಧದಲ್ಲಿ ಸೋತು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು. ಶತ್ರು ಸೈನ್ಯ ಸಮೀಪ ಬರ್ತಿದೆ ಅನ್ನೋ ವಿಚಾರ ತಿಳಿದು ರಾಜಮಾತೆ ಕುವರ ವಿಷ್ಣುವಿಗೆ ಏನೋ ಅನಾಹುತ ಆಗಿದೆ ಅಂತ ಹೇಳ್ಬಿಟ್ಟು ಆತಂಕದಿಂದಲೇ ಆಕೆ ನಿಧನರಾಗ್ತಾರೆ. ಆ ಸಮಯಕ್ಕೆ ಸರಿಯಾಗೇನೆ ವಿಷ್ಣುವರ್ಧನ ಅಲ್ಲಿಗೆ ಬಂದಿರ್ತಾರೆ. ತಾಯಿಯ ಮರಣವನ್ನ ನೋಡ್ಬೇಕಾಗತ್ತೆ. ತಕ್ಷಣವೇ ಅವರು ಕುವರ ವಿಷ್ಣುವಿನ ಕ್ಷೇಮಕ್ಕೋಸ್ಕರ ಅವನನ್ನ ಏನಾದ್ರೂ ಮಾಡಿ ಉಳಿಸ್ಕೋಬೇಕು, ಜೊತೆಗೆ ಶತ್ರು ಸೈನ್ಯದವರು ಹತ್ರ ಬರದೇ ಇರೋ ಹಾಗೆ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೈನ್ಯವನ್ನು ತಗೊಂಡು ಮುಂದಕ್ಕೆ ಹೋಗ್ತಾರೆ. ಹೋದ್ರೆ ಅಲ್ಲಿ ಕುವರ ವಿಷ್ಣುವಿನ ಭೇಟಿ ಆಗತ್ತೆ. ಕುವರ ವಿಷ್ಣು ಯುದ್ಧದಲ್ಲಿ ಸೋತಿರೋದಿಲ್ಲ. ಶತ್ರು ಸೈನ್ಯವನ್ನ ಅವನು ವಶ ಮಾಡಿಕೊಂಡು ಅದನ್ನ ತಗೊಂಡು ಬರ್ತಾ ಇರ್ತಾನೆ. ಈ ಒಂದು ಸಂತೋಷದ ಸುದ್ದಿಯನ್ನ ತಿಳಿಸ್ಬೇಕು ಅಂದ್ಬಿಟ್ಟು ಬೊಪ್ಪಣ ಮಿತಿ ಮೀರಿದ ವೇಗದಿಂದ ಶಾಂತಲೆಯನ್ನು ನೋಡ್ಲಿಕ್ಕೆ ಅಂತ ಬರ್ತಾನೆ. ಶಾಂತಲೆ ಆ ಸಮಯಕ್ಕೆ ಪಿತೃಭೂಮಿನಲ್ಲಿರ್ತಾಳೆ. ಮಿತಿ ಮೀರಿದ ವೇಗದಲ್ಲಿ ಬರ್ತಾ ಇರೋ ಸವಾರನನ್ನ ದೂರದಲ್ಲಿ ನೋಡ್ತಾಳೆ. ಎಲ್ಲನೂ ಮುಗಿದು ಹೋಗಿದೆ ಅನ್ಕೊಳ್ತಾಳೆ. ಕಣ್ಣು ಮುಚ್ಚಿ ತೆಗೆಯೋಷ್ಟರಲ್ಲಿ ಕುದುರೆ ಸವಾರ ಬೊಪ್ಪಣ ಅನ್ನೋದು ಮಹಾರಾಣಿಗೆ ಗೊತ್ತಾಗುತ್ತೆ. ಒಂದು 20 ಹೆಜ್ಜೆ ದೂರದಲ್ಲೇನೆ ಕುದುರೆಯ ಕಡಿವಾಣಗಳನ್ನ ಬೊಪ್ಪಣ ಹಿಡಿದೆಳಿತಾನೆ. ಅದನ್ನ ಎಳೆದ ಆತುರದ ರಭಸದಲ್ಲಿ ಕುದುರೆ ಹಿಂದಿನ ಎರಡು ಕಾಲ ಮೇಲೆ ನಿಂತು ಜಾರಿ ಮುಗ್ಗರಿಸುತ್ತೆ. ಬೊಪ್ಪಣ ತಕ್ಷಣ ಕೆಳಕ್ಕೆ ಧುಮುಕ್ತಾನೆ. ಒಂದೇ ಉಸಿರಿಗೆ ಅಲ್ಲಿಂದ ಓಡ್ ಬರ್ತಾನೆ. ಮಹಾರಾಣಿ ಕಾಲುಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅದರ ಮೇಲೆ ತನ್ನ ತಲೆಯನ್ನ ಇಡ್ತಾನೆ. ಬೊಪ್ಪಣನ ಈ ರೀತಿ ಆತುರಗಳನ್ನ ನೋಡ್ಬಿಟ್ಟು ದೇವಿಯ ಹೃದಯ ಇನ್ನಷ್ಟು ಕಂಪಿಸುತ್ತೆ. ಬೊಪ್ಪಣ ಗಾವುದ ದೂರ ಓಡಿ ಬಂದಿದ್ದಾನೇನೋ ಅನ್ನೋ ಹಾಗೆ ಆಯಾಸದಿಂದಲೇ ಹೇಳ್ತಾನೆ, ನನ್ನ ಅವ್ವಯ್ಯ ಪುಣ್ಯ, ನನ್ನ ಅಕ್ಕಂದಿರ ಪುಣ್ಯ, ದೇವರ ಕೃಪೆ, ನನ್ನ ತಮ್ಮ ಬದುಕಿದ್ದಾನೆ ಅಕ್ಕ. ಶತ್ರು ಸೈನ್ಯ ಸಕಲವನ್ನು ಸೆರೆ ಹಿಡಿದು ತರ್ತಾ ಇದ್ದಾನೆ. ಅಪ್ಪಾಜಿಯವರನ್ನು ಅವನು ನೋಡ್ದ, ಇಬ್ರು ಆನಂದದಿಂದ ಬರ್ತಾ ಇದ್ದಾರೆ. ಅಕ್ಕಂದಿರು ಇನ್ನು ಅರಮನೆಗೆ ನಡಿಬೇಕು. ತಮ್ಮನನ್ನ ಆದರದಿಂದ, ಉತ್ಸವದಿಂದ, ಆನಂದದಿಂದ ಎದುರುಗೊಳ್ಳೋಣ. ಪ್ರಭುಗಳನ್ನ ಮಹಾ ಆನಂದದಿಂದ ಎದುರುಗೊಳ್ಳೋಣ ಅಂತೇಳಿ ಹೇಳ್ತಾನೆ. ಮಹಾರಾಣಿಯರ ಕಣ್ಣುಗಳಲ್ಲಿ ಆಗ ಆನಂದದ ಧಾರೆಗಳು ಹರಿಯತ್ವೆ. ಬೊಪ್ಪಣ ಇದನ್ನು ಗಮನಿಸ್ತಾನೆ. ದೇವಿಯರು ಬೊಪ್ಪಣ್ಣನನ್ನ ಎರಡು ಕೈಗಳಿಂದಲೂ ಬಳಿಗೆ ಕರ್ಕೊಳ್ತಾರೆ. ಅತಿಶಲೆಯ ವಾತ್ಸಲ್ಯದಿಂದ ಅವನ ತಲೆಯನ್ನ ತಡವುತ್ತಾರೆ. ನೀನು ಕುವರನಿಗೆ ಅಣ್ಣ, ಮತ್ತೆ ನನಗೆ ತಮ್ಮನೂ ಹೌದು, ಹಾಗೆ ಪ್ರಭುಗಳಿಗೆ ನೀನು ಮಗನೂ ಕೂಡ ಹೌದು. ಇಂಥ ಸಂತೋಷದ ಸುದ್ದಿಯನ್ನು ತಂದಿರೋ ನೀನು 100 ವರ್ಷ ಚೆನ್ನಾಗಿ ಬದುಕಪ್ಪ. ನನ್ನ ಹೃದಯಕ್ಕೆ ಎಷ್ಟು ಆನಂದವನ್ನು ತಂದ್ಯೋ ಅಷ್ಟ ಆನಂದ ನಿನ್ನ ತಾಯಿಯ ಹೃದಯಕ್ಕೂ ಈಗ ಆಯಿತು. ಇನ್ನು ಎಲ್ಲರೂ ಅರಮನೆಗೆ ಹೋಗೋಣ.
ವಿಜಯನಾರಾಯಣನೇ ಬಂದು ನಮ್ಮನ್ನ ಎಲ್ಲ ಕಣ್ಣೀರನ್ನ ಒರೆಸಿದಾನೆ, ನಮ್ಮ ಅತ್ತೆಯವರು ಸ್ವರ್ಗಕ್ಕೆ ಹೋಗಿದ್ದಾರೆ, ಇನ್ನು ಬೆಳಕೆಲ್ಲಿಯದು ಅಂತ ಅನ್ಕೊಂಡಿದ್ದೆ, ನಮಗೆ ಈಗ ಆ ಕತ್ತಲು ಹೋಯಿತು ಅಂತ ಎಲ್ಲರೂ ಹಗುರವಾದ ಹೃದಯದಿಂದ ಅರಮನೆ ಕಡೆಗೆ ನಡೀತಾರೆ. ಪುರಜನರ ಆನಂದ ರಾಜಮಾತೆ ಅಳಿದ ದುಃಖವನ್ನು ಮರೆಸುತ್ತೆ ಆ ಕ್ಷಣಕ್ಕೆ. ಅಷ್ಟೊತ್ತಿಗೆ ಬೆಳಕು ಚೆನ್ನಾಗಿ ಹರಡ್ತಾ ಇರುತ್ತೆ. ಎಷ್ಟೇ ಸಂತೋಷ ಆಗಿದ್ರೂ ಕೂಡ ಹೆಚ್ಚು ಆಡಂಬರಕ್ಕೆ ಅದು ಸಮಯ ಅಲ್ಲವಾಗಿರುತ್ತೆ. ಅದನ್ನು ಮಹಾರಾಣಿಯವ್ರಿಗೆ ಯಾರೂ ಹೇಳಬೇಕಾಗಿದ್ದಿಲ್ಲ, ಪೌರರೇ ಎಲ್ಲವನ್ನು ತಿಳ್ಕೊಂಡಿರ್ತಾರೆ. ಸಂಧ್ಯಾ ಸಮಯದ ಹೊತ್ತಿಗೆ ಪ್ರಭುಗಳು, ಕುವರ ಮತ್ತು ಸೈನ್ಯಗಳೆಲ್ಲವೂ ಊರು ಹೊರಗಡೆಗೆ ಬರುತ್ತವೆ. ಆಗ ಪ್ರಭುಗಳು ರಾಜಧಾನಿಯ ಪ್ರವೇಶವನ್ನು ಮಾಡ್ತಾರೆ. ಸೈನ್ಯವನ್ನೆಲ್ಲ ಊರು ಹೊರಗೆ ನಿಲ್ಲಿಸಿರ್ತಾರೆ. ಬೊಪ್ಪಣ ಊರು ಬಾಗಿಲಲ್ಲೇ ಪ್ರಭುಗಳನ್ನು ನೋಡಿ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾನೆ. ಕುವರನನ್ನು ಆಲಂಗಿಸ್ಕೊಳ್ತಾನೆ. ಉತ್ಸಾಹದಿಂದ ಉತ್ಸವದ ಜೊತೆಗೆ ಪಟ್ಟಣದ ಒಳಗೆ ಕರ್ಕೊಂಡು ಬರ್ತಾನೆ. ಅರಮನೆ ಬಾಗಿಲಲ್ಲಿ ಶಾಂತಲೆ, ಲಕ್ಷ್ಮಿ, ಬೊಮ್ಮಲೆ, ರಾಜಲೆ, ದೇವಿಕೆ ಉಳಿದ ಈ ಕಿರಿಯ ರಾಣಿಯರೆಲ್ಲರೂ ಪ್ರಭುಗಳು ಮತ್ತು ಕುವರನನ್ನು ಸ್ವಾಗತಿಸ್ತಾರೆ. ಶಾಂತಲಾ ಮತ್ತು ಲಕ್ಷ್ಮಿಯರು ಕುವರನನ್ನು ಅತಿಶಯ ಪ್ರೀತಿಯಿಂದ ಮತ್ತೆ ಮತ್ತೆ ಅಪ್ಕೊಳ್ತಾರೆ. ಪ್ರಭುಗಳು ಮುಂದೆ ಹೊರಡ್ತಾರೆ, ಅವ್ರ ಹಿಂದೆ ಎಲ್ಲರೂ ಅರಮನೆಯನ್ನು ಹೋಗ್ತಾರೆ. ಅಕ್ಕಂದಿರು ಇತರ ರಾಣಿಯರು ಕೂಡ ಆಭರಣ ಅಲಂಕಾರ ಯಾವುದು ಹಾಕ್ಕೊಳ್ಳದೆ ತುಂಬ ಸಾಮಾನ್ಯವಾಗಿರೋದನ್ನು ನೋಡಿ ಕುವರನಿಗೆ ಆಶ್ಚರ್ಯ ಆಗತ್ತೆ. ದಾಸದಾಸಿಯರ ಮುಖದಲ್ಲೂ ಕೂಡ ಅಷ್ಟೊಂದು ಗೆಲುವು ಇರೋದಿಲ್ಲ. ಪ್ರಭುಗಳು ತಮ್ಮ ಸ್ಥಾನಕ್ಕೆ ಹೊರಡ್ತಾರೆ. ಆಗ ಕುವರ ಅಕ್ಕಂದ್ರನ್ನ ನೋಡ್ತಾನೆ. ಅವ್ವೆ ಎಲ್ಲಿದ್ದಾರೆ, ಅವ್ವೆಯನ್ನು ಕಾಣಕ್ಕೆ ಹೋಗೋಣ ಅಂತ ಹೇಳಿದಾಗ ಶಾಂತಲೆ ಏನು ಮಾತಾಡದೆ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಳ್ತಾಳೆ. ಲಕ್ಷ್ಮಿ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ಇದನ್ನು ಕಂಡು ಕುವರನಿಗೆ ಭಯ ಆಗತ್ತೆ. ಅವ್ವೆಗೆ ಏನಾಗಿದೆ ಅಕ್ಕ ಅಂತ ಮತ್ತೆ ಮತ್ತೆ ಕೇಳ್ತಾನೆ. ಈ ಕಡೆ ಪ್ರಭುಗಳು ಪುರೋಹಿತರ ಸಲಹೆ ಹಾಗೆ ಸ್ನಾನ ಮಾಡ್ತಾರೆ. ವಾಸವಸ್ತ್ರ ಶೇಷವನ್ನು ಉಟ್ಕೊಂಡು ಉತ್ತರ ಕ್ರಿಯಾದಿಗೆ ಅಧಿಕಾರತ್ವವನ್ನು ಕೊಡುವಂತಹ ದರ್ಭೆಗಳನ್ನು ಸ್ವೀಕರಿಸ್ತಾರೆ. ವಾಸೋದಕ ಕುಂಭವನ್ನು ಕೈಯಲ್ಲಿ ಹಿಡ್ಕೊಂಡು ದಹನ ಶಾಂತಿ ಮತ್ತು ಅಸ್ಥಿ ಸಂಗ್ರಹಣಾರ್ಥಕವಾಗಿ ರಾಜಧಾನಿಯ ದಕ್ಷಿಣ ದಿಕ್ಕಲ್ಲಿದ್ದಂತಹ ಪಿತೃಭೂಮಿ ಕಡೆಗೆ ಬರಿಗಾಲಲ್ಲಿ ಹೊರಡ್ತಾರೆ. ಬೊಪ್ಪಣ, ಪುರೋಹಿತರು, ಪಂಡಿತರು, ಸಚಿವರುಗಳು, ಸೌಮ್ಯ ವಸ್ತ್ರಧಾರಿಗಳು, ನಶಿರೋವೆಷ್ಟಿಗಳು ಆಗಿ ಬರಿಕಾಲಿನಲ್ಲಿ ಇದ್ದಂತಹ ಪ್ರಭುಗಳನ್ನು ಎಲ್ಲರೂ ಹಿಂಬಾಲಿಸ್ತಾರೆ. ದಾರಿ ಉದ್ದಕ್ಕೂ ಪುರಜನರು, ಪುರಸ್ತ್ರೀಯರು ಈ ದೃಶ್ಯವನ್ನು ನೋಡ್ತಾರೆ. ಎಲ್ಲರೂ ದುಃಖ ಉಕ್ಕಿ ಬರುತ್ತೆ. ಈ ಕರ್ಮಬಂಧ ಈ ಮಹಾಭಾಗನಿಗೂ ತಪ್ಪಿದ್ದಲ್ವಲ್ಲ ಅಂತ ಎಲ್ಲರೂ ಮನಸ್ಸಿನಲ್ಲಿ ವ್ಯಥೆ ಪಡ್ತಾರೆ. ಕುವರನಿಗೆ ಸಮಾಧಾನ ಹೇಳಕ್ಕೆ ಈ ಕಡೆ ಅಕ್ಕಂದ್ರು ವಿಶ್ವ ಪ್ರಯತ್ನ ಮಾಡ್ತಾ ಇರ್ತಾರೆ, ಸಾಧ್ಯ ಆಗೋದಿಲ್ಲ.
ದುಃಖದ ಬೇಗೆಯಿಂದ ಅತಿಯಾಗಿ ಬೆಂದ ಹೃದಯ ಎಂದ್ರೆ ಕುವರಂದೇ ಆಗಿರುತ್ತೆ. ಆ ದುಃಖವನ್ನ ತಡಿಲಾರದೆ ಅವನು ತನಗೆ ತಾನೇ ಏನಾದ್ರೂ ಮಾಡ್ಕೊಳ್ತಾನ, ಏನಾದ್ರೂ ಆಪತ್ತು ತಂದ್ಕೊಂಡ್ಬಿಡ್ತಾನ ಅಂತ ಶಂಕೆಯಿಂದ ಅಕ್ಕಂದಿರು ಅವನ ಪಕ್ಕವನ್ನ ಬಿಟ್ಟು ಕದಲೋದಿಲ್ಲ. ಸ್ವಲ್ಪ ಸಮಾಧಾನಕ್ಕೆ ಬಂದಿದ್ದ ಅವನ ಅಕ್ಕಂದಿರ ದುಃಖ ಇವನ ಅತೀವ ದುಃಖವನ್ನು ಕಂಡು ಮತ್ತೆ ಮರುಕಳಿಸುತ್ತೆ. ಮರಣ ಕೂಡ ಜೀವನದ ಮತ್ತು ಜೀವಿತದ ಒಂದು ಹಂತ ಅನ್ನೋ ವಿಚಾರ ಶಾಂತಲೆ ಲಕ್ಷ್ಮಿಯರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಕುವರ ಇನ್ನೂ ಎಳೆಯವನು. ಕುವರನ ಹೆಚ್ಚಿನ ದುಃಖ ಅಂದ್ರೆ ಅವ್ವೇ ಇನ್ನೂ ಬದುಕಿರ್ತಿದ್ರು, ನಾನು ಸತ್ತೆ ಅನ್ನೋ ದುಃಖದಿಂದ ಅವ್ವೇ ಸತ್ಬಿಟ್ರು, ನನಗಾಗಿ ಸತ್ರು, ನಾನೇ ಅವರ ಮರಣಕ್ಕೆ ಕಾರಣಜ್ಞ ಅನ್ನೋ ಒಂದು ಮಾತು. ಇದಕ್ಕೆ ಸಮಾಧಾನ ಹೇಳಕ್ಕೆ ಯಾರಿಗೂ ಸಾಧ್ಯನೇ ಆಗೋದಿಲ್ಲ. ಬಹಳ ಹೊತ್ತು ದುಃಖಿಸ್ತಾನೆ. ಒಂದ್ಸಲ ಕತ್ತೆತ್ತಿ ಅಕ್ಕನನ್ನ ನೋಡ್ತಾನೆ. ಅಪ್ಪಾಜಿಯವರೆಲ್ಲಿ ಅಂತ ಕೇಳ್ತಾನೆ. ಪಿತೃಭೂಮಿಗೆ ನಡೆದು ಹೋದ್ರು ಅಂತ ಯಾರೋ ಒಬ್ರು ಹೇಳ್ತಾರೆ. ಏನು, ಅವ್ವೇ ಮುಖದರ್ಶನವೂ ನನಗೆ ಇಲ್ವಾ ಅಂತ ಹೇಳ್ಬಿಟ್ಟು ತನ್ನ ವಸ್ತ್ರಗಳನ್ನ ಕಿತ್ತೆಸೆದು ಆ ವಿಕಾರ ಸ್ಥಿತಿಯಲ್ಲಿ ಕುವರ ಓಡ್ಲಿಕ್ಕೆ ಹೋಗ್ತಾನೆ. ಅಕ್ಕಂದಿರಿಬ್ರು ಅವನ ರಟ್ಟೆ ಹಿಡಿದು ಹಿಂದಕ್ಕೆ ಎಳೀತಾರೆ. ಆದರೆ ದುಃಖದ ಬರದಲ್ಲಿದ್ದ ಅವನಿಗೆ ಅದ್ಯಾವುದು ಲಕ್ಷ್ಯ ಆಗೋದಿಲ್ಲ. ಒಂದು ಸಲ ಕೊಡುಕೊಂಡು ಅವರಿಂದ ಕೈ ಬಿಡಿಸ್ಕೊಳ್ತಾನೆ, ಅರಮನೆಯಿಂದ ಓಡ್ತಾನೆ. ದಾರಿ ಉದ್ದಕ್ಕೂ ಅವ್ವೇ ಅವ್ವೇ ಅಯ್ಯೋ ಅವ್ವೇ ಅಂತ ದುಃಖದಿಂದ ಅರಚಿದ ದಿಕ್ಕೆಟ್ಟು ಗೋಳಿಡ್ತಾ ದಕ್ಷಿಣ ಸ್ಮಶಾನದ ಕಡೆಗೆ ಓಡ್ತಾನೆ. ಪುರುಷನರು ಈ ತರ ಕೂಗ್ತಾ ಇರೋದನ್ನ ನೋಡಿ ಮನೆಗಳಿಂದ ಹೊರಗಡೆ ಬರ್ತಾರೆ. ಕುವರನನ್ನ ಅವನ ಈ ಘೋರ ದುಃಖವನ್ನ ನೋಡ್ತಾರೆ. ಅಯ್ಯೋ, ಇಂತಹ ಮಹಾ ದುಃಖದಲ್ಲಿ ಎಷ್ಟೋ ಜನಕ್ಕೆ ಬುದ್ಧಿ ವಿಕಲ್ಪ ಆಗೋದು ಉಂಟು. ಇವನ ದುಃಖ ದೇವರಿಗೆ ಮುಟ್ಟಲಿ, ಇವನಿಗೇನೂ ಆಗದೆ ಇರಲಿ ಅಂತ ಎಲ್ಲರೂ ಮತ್ತೆ ದುಃಖಿತರಾಗ್ತಾರೆ. ಕುವರನಿಗೆ ಏನು ತಿಳಿವಲ್ದು, ಏನು ಕಾಣವಲ್ಲದು. ಪುರುಜನರು ತನ್ನನ್ನು ಈ ವಿಕಾರ ಸ್ಥಿತಿಯಲ್ಲಿ ವಿಕಾರ ವೇಷದಲ್ಲಿ ನೋಡ್ತಾ ಇದ್ದಾರೆ ಅನ್ನೋ ಅರಿವು ಕೂಡ ಅವನಿಗಿರೋದಿಲ್ಲ. ಅವನನ್ನ ತಡೆದು ನಿಲ್ಲಿಸೋ ಧೈರ್ಯವಾಗ್ಲಿ ಶಕ್ತಿಯಾಗ್ಲಿ ಯಾರಿಗೂ ಇರೋದಿಲ್ಲ. ಸ್ವಲ್ಪ ಹೊತ್ತಿಗೆ ಮುಂಚೆ ತಾನೇ ವಿಜಯಶಾಲಿಯಾಗಿ ಮಹಾ ಸಂತೋಷದಿಂದ ನಗುಮುಖದಿಂದ ಪುರಪ್ರವೇಶ ಮಾಡಿದ ಈ ಪುರುಷ ಇಷ್ಟರೊಳಗೇನೆ ಈ ಘೋರ ದುಃಖದಲ್ಲಿ ಬೇಯ್ತಾ ಇರೋದನ್ನ ಕಂಡು, ಅಯ್ಯೋ, ಈ ಭೂಮಿಲಿ ಯಾವುದೂ ಒಂದು ನಿಮಿಷ ಸ್ಥಿರ ಇಲ್ವಲ್ಲ, ಸುಖ ಎಷ್ಟು ದುಃಖ ಎಷ್ಟು, ವಿಧಿ ಯಾಕೆ ಹೀಗೆ ಆಡಿಸುತ್ತೆ, ಯಾಕೆ ಕಾಡಿಸುತ್ತೆ ಅಂತ ಪುರುಷನರು ಮರುಗ್ತಾ ಇರ್ತಾರೆ. ಈ ಕಡೆ ಪಿತೃಭೂಮಿನಲ್ಲಿ ಪುರೋಹಿತರ ಜೊತೆ ಇದ್ದ ಪ್ರಭುಗಳು ಆಗ್ತಾನೆ ಚಿತಾಶಾಂತಿಗೆ ಪ್ರಥಮ ಘಟೋತ್ಕವನ್ನ ಸುರಿತಾ ಇರ್ತಾರೆ. ನೂರಾರು ಮಂಡೂಕಗಳು ಒಂದೇ ಸಲ ಕೂಗ್ತಾ ಇರೋ ಹಾಗೆ ಶಬ್ದ ಆಗುತ್ತೆ. ಚಿತೆಯಲ್ಲಿ ಅಗ್ನಿ ಇನ್ನೂ ಭೀಷಣವಾಗೇ ಇರುತ್ತೆ. ಕುವರ ಅಷ್ಟೊತ್ತಿಗೆ ವಿಕಾರವಾಗಿ ರೋಧಿಸ್ತಾ ಧೃತಿ ತಪ್ಪಿ ಓಡ್ತಾ ಬರ್ತಾ ಇರೋದನ್ನ ಪ್ರಭುಗಳು ನೋಡ್ತಾರೆ. ಪಕ್ಕಕ್ಕೆ ತಿರುಗ್ತಾರೆ. ಇನ್ನೂ ಆರದೇ ಇದ್ದ ಚಿತಾಗ್ನಿಯನ್ನು ಕೂಡ ನೋಡ್ತಾರೆ. ಕುವರನ ಹೃದಯವನ್ನು ಪ್ರಭುಗಳು ಅರ್ತಿರ್ತಾರೆ. ಇವನೇನಾದ್ರೂ ಮತ್ತೆ ಆ ಬೆಂಕಿಯಲ್ಲಿ ಬೀಳಬಹುದು ಅಂತ ಹೇಳ್ಬಿಟ್ಟು ಮುಂದಾಗಬಹುದಾದ ಘೋರವನ್ನು ಶಂಕಿಸ್ತಾರೆ. ಜಲಕುಂಭವನ್ನ ಕೆಳಗಿಟ್ಟು ಕುವರನ ಎದುರಿಗೆ ಬಂದು ತಮ್ಮ ಮಹಾ ತೋಳ್ಬಲದಿಂದ ಪರ್ವತವು ಪ್ರವಾಹವನ್ನು ತಡೆದು ನಿಲ್ಲಿಸುವ ಹಾಗೆ ಕುವರನನ್ನು ತಡೀತಾರೆ, ತಮ್ಮೆದೆಗೆ ಅಪ್ಪುಕೋತಾರೆ.
ಅಪ್ಪಾಜಿಯವರನ್ನ ಕಂಡ ತಕ್ಷಣ, ಅವರ ದೇಹ ಸ್ಪರ್ಶವಾದ ತಕ್ಷಣ ತಾಯಿ ಎತ್ತಿಕೊಂಡು ಸಂತೈಸಿದ ಮಗುವಿನ ಹಾಗೆ ಕುವರನ ದುಃಖ ಕಡಿಮೆ ಆಗ್ತಾ ಹೋಗುತ್ತೆ. ಹತ್ತಿರದ ಒಂದು ಮರದ ಬುಡದ ಹತ್ರಕ್ಕೆ ಹೋಗ್ತಾನೆ, ತಲೆಯನ್ನು ತಗ್ಗಿಸಿ ಕೂತು ಬಿಡ್ತಾನೆ. ಆ ದಿನದ ಕ್ರಿಯೆಗಳೆಲ್ಲ ಮುಗಿದ ನಂತರ ಪ್ರಭುಗಳು ಕುವರನನ್ನ ತಮ್ಮ ಜೊತೆ ಕರ್ಕೊಂಡು ಹೋಗ್ತಾರೆ. ಕುವರ ಕೆಲವಾರು ದಿನ ಆಹಾರ ನಿದ್ದೆಗಳನ್ನ ತೊರಿತಾನೆ. ಯಾವಾಗ್ಲೂ ಖಿನ್ನನಾಗಿ ಮೌನವಾಗಿ ಕಾಲ ಕಳೀತಿರ್ತಾನೆ. ನಾನು ಆಹಾರ ಮುಟ್ಟೋದಿಲ್ಲ, ನೀನು ಮುಟ್ಟದಿದ್ರೆ ಅಂತ ಅಕ್ಕ ಹೇಳ್ತಾಳೆ. ಆದ್ರೂ ಕೂಡ ಅವನು 2 ದಿನವೆಲ್ಲ ಉಪವಾಸನೇ ಇರ್ತಾನೆ. ಅವನ ಜೊತೆಗೆ ಅಕ್ಕನ ಉಪವಾಸ ಇದ್ದ ಮೇಲೆ ಬೇರೆ ಯಾವ ದಾರಿನೂ ಕಾಣದೆ ಆಹಾರವನ್ನು ಮುಟ್ಟಬೇಕಾಗತ್ತೆ. ಅವೇ ಸಖತ್ತ ದುಃಖವನ್ನು ಮರೀಲಿಕ್ಕೆ ಅವನಿಗೆ ತಿಂಗಳುಗಳೇ ಬೇಕಾಗತ್ವೆ. ದೈವ ಅವನ ಕಣ್ಣೀರನ್ನ ಒರೆಸುತ್ತೆ, ಮತ್ತೆ ನಗಿಸೋದಕ್ಕೆ ಮತ್ತೆ ಅಳಿಸೋದಕ್ಕೂ ಕೂಡ. ಇನ್ನು ರಾಜಮಾತೆಯರು ಅಳಿದ ಸಂಗತಿ, ಅದರ ಕಾರಣ ಇವೆಲ್ಲವೂ ದೂರದಲ್ಲಿದ್ದಂತಹ ಗಂಗರಾಜರಿಗೆ ಮಾರಸಿಂಗಮಯ್ಯ, ಪುನೀಸ ಮತ್ತು ಕೇತಮಲ್ಲ ನಾಯಕ ಇವರುಗಳಿಗೆಲ್ಲರಿಗೂ ತಿಳಿಯುತ್ತೆ. ಅದು 4-6 ದಿನಗಳು ಆದ ನಂತರ ಎಲ್ಲ ಸೈನ್ಯಗಳನ್ನು ಒಟ್ಟುಗೂಡಿಸಿಕೊಂಡು ಅತಿ ಬೇಗ ರಾಜಧಾನಿ ಕಡೆಗೆ ಅವರು ಹೊರಟರು ಕೂಡ ಅವರು ಬಂದು ಸೇರೋದು ಸುಮಾರು 10ನೇ ದಿನ. ಅಷ್ಟೊತ್ತಿಗೆ ರಾಜಮಾತೆಯರ ಕರ್ಮಾಂತರಗಳು ಮುಗಿತಾ ಬಂದಿರುತ್ತವೆ. ದಾನ ಧರ್ಮಗಳನ್ನೆಲ್ಲನೂ ಗಂಗರಾಜರು ತಮ್ಮ ನೇತೃತ್ವದಲ್ಲಿ ನಡೆಸ್ತಾರೆ. ಆದ್ರಿಂದ ರಾಜಮನೆತನದವರೆಲ್ಲರಿಗೂ ಒಂದು ವಿಧವಾದ ಮನಸ್ತೃಪ್ತಿ ಆಗತ್ತೆ. ಇನ್ನು ಯುದ್ಧ ಭೂಮಿಯಿಂದ ಹಿಂತಿರುಗಿದ ಮೇಲೆ ಗಂಗರಾಜರ ಆರೋಗ್ಯನೂ ಹದಗೆಡಕ್ಕೆ ಶುರುವಾಗತ್ತೆ. ಜಯಿಸಿದ ರಾಜ್ಯಗಳನ್ನ ಕ್ರಮಪಡಿಸಿ, ಮೇಲ್ವಿಚಾರಣೆಗಳಿಗೆ ಸರಿಯಾದವರನ್ನ ನೇಮಿಸಿ, ರಾಜಾದಾಯಗಳಿಗೆ ಮೋಸ ಇಲ್ಲದ ಹಾಗೆ ಮಾಡಿ, ಪ್ರಜೆಗಳ ಮನಸ್ಸು ನೋಯಿಸದ ಹಾಗೆ ಕ್ರಮವಾಗಿ ಬರೋ ಹಾಗೆ ಹೀಗೆ ಒಂದೊಂದನ್ನು ಏರ್ಪಾಟು ಮಾಡ್ತಾ ಮಾಡ್ತಾ ಅವ್ರಿಗೆ ಶ್ರಮ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರಿಗೆ ಯುದ್ಧದಲ್ಲಿ ಆಗೋ ಶ್ರಮಕ್ಕಿಂತ ಹೆಚ್ಚಾಗಿ ದೇಹ ಶ್ರಮ ಮತ್ತು ಬುದ್ಧಿಗೆ ಶ್ರಮ ಆಗ್ತಾ ಹೋಗುತ್ತವೆ. ರಾಜಮಾತೆಯರ ಕರ್ಮಾಂತರಗಳು ಮುಗಿತಿದ್ದ ಹಾಗೇನೆ ಭೀಷ್ಮರ ಆರೋಗ್ಯ ಕೂಡ ಕೆಡುತ್ತೆ. ಹಾಸಿಗೆ ಹಿಡಿದು ಮಲ್ಕೊಂಡ್ಬಿಡ್ತಾರೆ. ಸುಮಾರು 2 ತಿಂಗಳ ಕಾಲ ಹಾಸಿಗೆ ಬಿಚ್ಚೇ ಇರುತ್ತೆ, ಅವರು ಏಳೋದೇ ಇಲ್ಲ. ಅವರನ್ನು ನೋಡ್ತಿದ್ದಂತಹ ಉತ್ತಮವಾದ ವೈದ್ಯರುಗಳು ಹೇಳ್ತಾರೆ, ಭೀಷ್ಮರಿಗೆ ಇನ್ನು ಉಳಿಬೇಕು ಅನ್ನೋ ಆಸೆ ಇಲ್ಲ, ಆದ್ರಿಂದ ಯಾವುದೇ ಅಮೃತ ತಂದ್ರೂ ಅದು ಕೆಲಸ ಮಾಡೋದಿಲ್ಲ ಅಂತ. ಆಗ ಪ್ರಭುಗಳಿಗೆ ಚೆನ್ನಾಗಿ ಅರಿವಾಗತ್ತೆ, ಇನ್ನು ತಮಗೆ ಗಂಗರಾಜರು ದಕ್ಕೋದಿಲ್ಲ ಅಂತ. ಅವರ ಕಾಯಿಲೆ ವಿಷಮ ಸ್ಥಿತಿಯನ್ನ ತಲುಪುತ್ತೆ. ಇದರಿಂದ ಹೊಯ್ಸಳ ರಾಜ್ಯಕ್ಕೆನೆ ಭಯ ಆವೃತವಾಗ್ತಾ ಹೋಗುತ್ತೆ. ಗಂಗರಾಜರಿಗೆ ದಿನ ದಿನವೂ ಕಫದ ಬಾಧೆ ಹೆಚ್ಚಾಗ್ತಾ ಹೋಗುತ್ತೆ. ಯಾವ ಚಿಕಿತ್ಸೆನೂ ನನಗೆ ಬೇಡ, ಅಂತ ಹೇಳ್ತಾರೆ. ಕೊನೆ ದಿನಗಳು ಸಮೀಪಿಸ್ತಾ ಬರುತ್ತವೆ. ಗಂಗರಾಜರು ಸಲ್ಲೇಖನ ವ್ರತವನ್ನ ಕೈಗೊಳ್ತಾರೆ. ಸಲ್ಲೇಖನ ವ್ರತ ಅಂದ್ರೆ ಬಲಪಕ್ಕಕ್ಕೆ ತಿರುಗಿಕೊಂಡು ಅನ್ನಪಾನಾದಿಗಳನ್ನು ತ್ಯಜಿಸಿ ಪಂಚಪದಗಳನ್ನ ಧ್ಯಾನಿಸ್ತಾ ಇಹವನ್ನ ಪಡೆಯೋದು. ಇದು ಜೈನರ ಒಂದು ವಿಧಾನ. ಗಂಗರಾಜರು ಕೂಡ ಜೈನರು, ಅವರು ಕೂಡ ಸಲ್ಲೇಖನ ವ್ರತವನ್ನ ಕೈಗೊಳ್ತಾರೆ. ಬಲಪಾರ್ಶ್ವಕ್ಕೆ ಮಲಗಿ ಅನ್ನಪಾನಾದಿಗಳನ್ನ ತ್ಯಜಿಸ್ತಾರೆ, ಪಂಚಪದಗಳನ್ನು ಧ್ಯಾನಿಸ್ತಾ ಇಹವನ್ನ ಮರೀತಾರೆ. ಪ್ರಭುಗಳು, ಶಾಂತಲಾ ಲಕ್ಷ್ಮಿಯರು, ಮಾಚಿಕಬ್ಬೆ ಮಾರಸಿಂಗಮಯ್ಯ ಅವರು ಕೊನೆ ದಿನಗಳಲ್ಲಿ ಎಡೆಬಿಡದೆ ಅವ್ರ ಜೊತೆಗೆ ಅವ್ರ ಹಾಸಿಗೆ ಪಕ್ಕನೆ ಇರ್ತಾರೆ. ಇನ್ನೇನು ಒಂದೆರಡು ದಿನದಲ್ಲಿ ಅವ್ರು ಹೋಗ್ತಾರೆ ಅನ್ನೋ ಸಮಯಕ್ಕೆ ವೇಲಾಪುರಿಯಿಂದ ಪಂಡಿತರು ಕೂಡ ಬರ್ತಾರೆ. ಸುದಿನ ಸುನಕ್ಷತ್ರದಲ್ಲಿ ಗಂಗರಾಜರು ಇಹವನ್ನು ತ್ಯಜಿಸ್ತಾರೆ, ಪರಮ ಪದವಿಗೆ ತಲುಪ್ತಾರೆ. ಪ್ರಭುಗಳು ತಂದೆಯನ್ನು ಕಳ್ಕೊಂಡವ್ರ ಹಾಗೇನೆ ಸಂಕಟ ಪಡ್ತಾರೆ. ಹೊಯ್ಸಳ ರಾಜ್ಯದ ಪ್ರತಿ ಮನೆಯಲ್ಲೂ ಕೂಡ ಆವತ್ತು ಮೃತ್ಯು ಹೊಕ್ಕು ಹೊರಟ ಹಾಗೆ ದುಃಖಿತರಾಗಿರ್ತಾರೆ ಎಲ್ಲರೂ. ರಾಜಧಾನಿಯಲ್ಲಿ ಉತ್ಸವಕ್ಕೆ ಸೇರಿದ ಹಾಗೆ ಜನರು ಸೇರಿ ಆ ಮಹಾತ್ಮನಿಗೆ ದುಃಖಾಂಜಲಿಯನ್ನ ಸಮರ್ಪಣೆ ಮಾಡ್ತಾರೆ. ಗಂಗರಾಜರ ಕಳೇಬರವನ್ನ ಸಮಸ್ತ ರಾಜ ಮರ್ಯಾದೆಗಳಿಂದ ರಾಜ ಬೀದಿಗಳ ಮುಖಾಂತರವಾಗಿ ಪಿತೃಭೂಮಿಗೆ ತಗೊಂಡು ಹೋಗ್ತಾರೆ. ಪ್ರಭುಗಳು, ಕುವರ ವಿಷ್ಣು, ಸಮಸ್ತ ಸಚಿವರು, ಚಮೂಪತಿಗಳು, ರಾಜ್ಯಾಧಿಕಾರಿಗಳು, ಕೋಶಾಧಿಕಾರಿಗಳು, ಹಿರಿಯ ಪ್ರಜೆಗಳು ಎಲ್ಲರೂ ಭಕ್ತಿಯಿಂದ ದುಃಖದಿಂದ ಬರೀ ತಲೆಯಲ್ಲಿ ಬರಿಗಾಲಲ್ಲಿ ಶವದ ಹಿಂದೆ ನಡೆದು ಹೋಗ್ತಾರೆ. ಕಳೆ ಬರವನ್ನ ಪಿತೃಭೂಮಿಯಲ್ಲಿ ಇಳಿಸಿದಾಗ ಅದರ ಮೇಲೆ ಬಿದ್ದ ಪುಷ್ಪಾಂಜಲಿಯೇ ಬೆಟ್ಟದಷ್ಟು ಎತ್ತರವಾಗಿರುತ್ತೆ. ಎಲೆ ಮರೆಯಲ್ಲಿ ಅಡಗಿರೋ ಸುಗಂಧ ಪುಷ್ಪದ ಹಾಗೆ ಹೊಯ್ಸಳ ರಾಜ್ಯವನ್ನು ತಾವೇ ಕಟ್ಟಿ ಬೆಳೆಸಿ ಸಿಂಹಾಸನದ ಮೇಲೆ ಕೂತ್ಕೊಳ್ಳದೆ ರಾಜ್ಯವನ್ನು ಸರ್ವತೋಮುಖವಾಗಿ ಆಳಿ ತಮ್ಮ ಯಶವನ್ನೇ ಹೊಯ್ಸಳ ರಾಜ್ಯರಿಗೆ ಧಾರೆ ಎರೆದು ಕೊಟ್ಟು ಹೋದ್ಮೇಲೆ ಈ ನಿಷ್ಕಾಮ ರಾಜಕರ್ಮಿ ಗಂಗರಾಜರು ಪರಮಪದವನ್ನೇ ತಲುಪಿರ್ತಾರೆ. ರಾಜಮಾತೆ ತೀರ್ಕೊಂಡ ಶೋಕ ಇನ್ನೂ ಆರಿರೋದಿಲ್ಲ. ಅಷ್ಟರಲ್ಲೇನೆ ರಾಜ್ಯಕ್ಕೆ ಈ ಇನ್ನೊಂದು ಶೋಕನು ಪ್ರಾಪ್ತವಾಗಿರುತ್ತೆ. ಗಂಗರಾಜರ ಮಗ ಬೊಪ್ಪಣ ತಂದೆಯ ಉತ್ತರ ಕ್ರಿಯಾದಿಗಳನ್ನು ಬಹಳ ಶ್ರದ್ಧಾಭಕ್ತಿಗಳಿಂದ ಮಾಡ್ತಾನೆ. ದಾನ ಧರ್ಮಗಳೆಲ್ಲವನ್ನು ವಿಷ್ಣುವರ್ಧನ ಪ್ರಭು ಅರಮನೆಯಿಂದ ನಡೆಸಿಕೊಡ್ತಾರೆ. ದೇಶಾದ್ಯಂತ ಸರ್ವ ಚೈತ್ಯಾಲಯಗಳಲ್ಲಿಯೂ ಕೂಡ ಗಂಗರಾಜರ ಆತ್ಮಶಾಂತಿಯನ್ನು ಕೋರಿ ವಿಶೇಷ ಪೂಜೆಗಳು, ಅನ್ನದಾನಗಳು ಎಲ್ಲ ನಡೆಯುತ್ತವೆ. ಇನ್ನು ಈ ಕಡೆ ಹಟಗಾರ ಕೇತಮಲ್ಲ ನಾಯಕ ಅವನು ದಾಮೋದರನ ತಲೆಯನ್ನ ಪ್ರಭುಗಳ ಪಾದದ ಮೇಲೆ ಇಡ್ತೀನಿ ಅಂತ ಹೇಳ್ಬಿಟ್ಟು ಶಪಥ ಮಾಡಿ ಹೋಗಿರ್ತಾನೆ. ಅದು ನೆರವೇರಿದ ಮೇಲೆ ಅವನ ಮನಸ್ಸಿಗೆ ಬಹಳ ಸಮಾಧಾನ ಆಗುತ್ತೆ. ಅವನ ಹಾಗೇನೆ ಅವನ ಥರನೇ ಕಿರುಕುಳ ಪಟ್ಟಿದ್ದ ಇತರ ಪೌರ ವಣಿಕರು, ಶ್ರೀಮಂತರು ಎಲ್ಲರೂ ಕೇತಮಲ್ ನಾಯಕ ತಲ್ವನಪುರದಲ್ಲಿ ಇದ್ದ ಸಮಯದಲ್ಲಿ ಅವನ ಹತ್ರಕ್ಕೆ ಬರ್ತಾರೆ.
ದೇವರೇ ಈ ಕಾರ್ಯವನ್ನು ನಿಮ್ಮಿಂದ ಮಾಡಿಸಿದೆ, ನಾವೆಲ್ಲರೂ ನಿಮ್ಮ ಉಪಕಾರವನ್ನು ನಮ್ಮ ಜೀವಾವಧಿಯಲ್ಲಿ ಸ್ಮರಿಸ್ಕೊಳ್ತಾ ಇರ್ತೀವಿ, ಆ ಥರ ಕೆಲಸ ಮಾಡಿದ್ದೀರಾ, ಇನ್ನು ಈ ದೇಶದಲ್ಲೆಲ್ಲ ಕ್ಷೇಮ ಇರುತ್ತೆ ಅಂತ ಹೇಳ್ಬಿಟ್ಟು ಕೇತಮಲ್ಲ ನಾಯಕನನ್ನ ಹೊಗಳ್ತಾರೆ. ವಣಿಕ ಆಗಿದ್ದವನು ಈಗ ಡಣಾಯಕನಾದ ಅಂತ ಅವನನ್ನ ಹೊಗಳಿ ಅಲ್ಲಿಂದ ಹೊರಡ್ತಾರೆ. ಕೇತಮಲ್ಲ ನಾಯಕ ದ್ವಾರವತಿಗೆ ಹಿಂತಿರುಗಿದ ಮೇಲೆ ದೇವಾಲಯಗಳ ಕಟ್ಟಡದ ಕೆಲಸ ಬೇಗ ಬೇಗ ಮುಂದುವರಿತಾ ಹೋಗುತ್ತೆ. ಕರ್ಮಬಾಧ್ಯರಾದ ಪ್ರಭುಗಳು ಆ ವರ್ಷ ಪೂರ್ತಿ ರಾಜಧಾನಿಯನ್ನು ಬಿಟ್ಟು ಆಚೆ ಈಚೆ ಹೋಗೋಕ್ಕೆ ಸಾಧ್ಯವಿರಲಿಲ್ಲ. ಆಗಾಗ ವೇಲಾಪುರಕ್ಕೆ ಮಾತ್ರ ಹೋಗಿ ಪಂಡಿತ ಮಾವಯ್ಯ ಅವರನ್ನು ನೋಡಿ ಬರ್ತಾ ಇರ್ತಾರೆ. ಒಮ್ಮೊಮ್ಮೆ ಲಕ್ಷ್ಮಿ, ಒಮ್ಮೊಮ್ಮೆ ಶಾಂತಲೆ ಅವರು ಕೂಡ ಪ್ರಭುಗಳ ಜೊತೆ ಅಯ್ಯ ಅವರನ್ನ ನೋಡಿಕೊಂಡು ಬರೋದಕ್ಕೆ ಹೋಗ್ತಾ ಇರ್ತಾರೆ. ಪುನೀಸ, ಮಾರಸಿಂಗಮಯ್ಯ ಇವರುಗಳು ಯುದ್ಧಾನಂತರ ಲಭಿಸಿದ ರಾಜ್ಯಗಳಲ್ಲಿ ಸಾಮಂತರು, ನಾಯಕರುಗಳು, ಹೆಗ್ಗಡೆಗಳು, ಗಂಗರಾಜರು ಇವರನ್ನ ಇರಿಸಿ ಹೋದ ರೀತಿಯಲ್ಲೇ ನಡ್ಕೊಳ್ತಾ ಇದ್ದಾರಾ ಅಥವಾ ಏನಾದರೂ ಇಲ್ವಾ ಅಂತ ನೋಡೋಕೆ ಆಗಾಗ ಹೋಗಿ ತಾವು ಗೆದ್ದು ಬಂದ ಎಲ್ಲ ರಾಜ್ಯಗಳನ್ನ, ಅಲ್ಲಿಯ ಆಡಳಿತವನ್ನ ನೋಡಿಕೊಂಡು ಬರ್ತಾ ಇರ್ತಾರೆ. ಎಲ್ಲ ಕಡೆನೂ ಸಮರ್ಪಕವಾಗಿ ನಡೀತಿರುತ್ತೆ. ಹಾಗಾಗಿ ರಾಜ್ಯಾಡಳಿತ ಧರ್ಮದಿಂದಲೂ ನಡೀತಾ ಇರುತ್ತೆ. ಗಂಗರಾಜರ ನಂತರ ಪ್ರಭುಗಳು ಹೇಮಾದ್ರಿಗಳಿಗೆ ಮಹಾ ಅಮಾತ್ಯನ ಪಟ್ಟವನ್ನ ಕರುಣಿಸ್ತಾರೆ. ಗಂಗರಾಜರ ರಾಜಕಾರ್ಯಗಳನ್ನ, ಅವರ ರೀತಿ ನೀತಿಗಳನ್ನ ಹೇಮಾದ್ರಿಗಳು ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಹಾಗಾಗಿ ಅವರು ನಡೆಸಿದ ಹಾಗೇನೆ ಇವರು ಕೂಡ ರಾಜ್ಯಕ್ಕೆ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಇದರಿಂದಾಗಿ ದೇಶದಾದ್ಯಂತ ಶಾಂತಿ ಸುಭಿಕ್ಷೆಗಳು ನೆಲೆಸುತ್ತವೆ. ಧಾರ್ಮಿಕನಾದ ಪ್ರಭು, ಸತ್ಯಸಂಧರಾದ ಸಚಿವರು, ದೈವಭಕ್ತಿ ಇರ್ತಕ್ಕಂತಹ ಅಧಿಕಾರಿಗಳು ಮತ್ತು ಪ್ರಜೆಗಳು ಇರೋ ಕಡೆ ಭೂಲೋಕ ಸ್ವರ್ಗವಂತೆ. ಈಗ ಹೊಯ್ಸಳ ಸಾಮ್ರಾಜ್ಯ ಅದೇ ರೀತಿ ಸ್ವರ್ಗದ ಹಾಗೆ ಕಂಗೊಳಿಸ್ತಾ ಇರುತ್ತೆ. ಹೀಗೆ ಸುಖದಲ್ಲಿರ್ತಾ ಒಂದು ದಿನ ಪ್ರಭುಗಳು ಕುವರನಿಗೆ ಮದುವೆ ಮಾಡಿಬಿಡ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ತಮ್ಮ ಆಲೋಚನೆಯನ್ನ ಶಾಂತಲೆಗೆ ಹೇಳ್ತಾರೆ. ಅಯ್ಯೋ, ಅವನಿನ್ನೂ ಚಿಕ್ಕವನಲ್ವಾ, ಒಂದೆರಡು ವರ್ಷ ತಡೆದ್ರೆ ಆಗದ ಅಂತ ಶಾಂತಲೆ ಹೇಳ್ತಾಳೆ. 18-19 ವರ್ಷ ಆಗಿದೆ ಅವನಿಗೆ. ನಿನ್ನ ತಮ್ಮ ತುಂಬ ಈಚೆನೂ ಇಲ್ಲ, ನೋಡ್ಲಿಕ್ಕೆ 25 ವರ್ಷ ಅಂತ ಹೇಳ್ಬೋದು ಅವನನ್ನ. ಅಲ್ಲದೆ ನಮ್ಮ ಬದುಕಾದ್ರೂ ಏನ್ ನಿತ್ಯ, ಈ ಯುದ್ಧಗಳಲ್ಲಿ ನಾವು ಇದುವರೆಗೂ ಉಳ್ಕೊಂಡಿರೋದೇ ಒಂದು ಆಶ್ಚರ್ಯ. ನಿನ್ನ ಅತ್ತೆಯವರ ವರ್ಷಾಬ್ದಿಕ ಆದ್ಮೇಲೆ ಮಾಡಿಬಿಡೋಣ, ನಿನ್ನ ತಮ್ಮನಿಗೆ ನೀನೇ ಒಂದು ಸರಿಯಾದ ಹೆಣ್ಣನ್ನು ಹುಡುಕು ಅಂತ ಪ್ರಭುಗಳು ಹೇಳ್ತಾರೆ. ಶಾಂತಲೆ ಮುಖದಲ್ಲಿ ಸ್ವಲ್ಪನೂ ಅವಸರ ಭಾವ ಇಲ್ಲದೆ ಇರೋದನ್ನ ನೋಡಿ ಅವರು ಮುಂದುವರಿಸ್ತಾರೆ. ನೋಡು, ಈಗಿಲ್ಲ ಅಂತಂದ್ರೆ ಇನ್ನೆರಡು ವರ್ಷಗಳ ಕಾಲ ನಮಗೆ ಮತ್ತೆ ಬಿಡುವಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಬಿಡುವಾಗೋದಿಲ್ಲ ಅಂತ ಹೇಳ್ತೀರಾ ಅಂತ ಕೇಳೋ ಸ್ವಭಾವ ಶಾಂತಲೆಗೆ ಇರೋದಿಲ್ಲ. ಸಲ್ಲದ ಆಲೋಚನೆಗಳು ತನ್ನ ನಲ್ಲನ ಮನಸ್ಸಲ್ಲಿ ಯಾವತ್ತೂ ಬರೋಲ್ಲ ಅಂತ ಶಾಂತಲೆಗೆ ಚೆನ್ನಾಗಿ ಅರಿವಿರುತ್ತೆ. ಹಾಗಾಗಿ ಅರಸನ ಮನಸ್ಸನ್ನ ನೆರಳಿನ ಹಾಗೆ ಅನುಸರಿಸ್ತಿದ್ದಂತಹ ಆಕೆ ಸರಿ, ಈ ಮದುವೆ ಯೋಚನೆ ಸೂಕ್ತವಾದದ್ದು ಅಂತ ಅನ್ಕೊಳ್ತಾಳೆ.
ಗುಣ ಆರೋಗ್ಯಗಳಿಂದ ಕೂಡಿರೋ ಮನೆತನ, ರೂಪ, ಶೀಲ, ವಿದ್ಯೆ, ವಿನಯ ಇವುಗಳಿಂದ ಒಪ್ಪಿರೋ ಕನ್ಯೆಯನ್ನು ಆರಿಸ್ತಕ್ಕಂತಹ ಭಾರ ಮತ್ತು ಆ ಕನ್ಯೆಯನ್ನು ಕುಮಾರನಿಗೆ ಒಪ್ಪಿಸೋ ಭಾರ, ಇವೆರಡು ಶಾಂತಲೆ ಪಾಲಿಗೆ ಬರುತ್ತೆ. ಅವನು ಹೇಳಕ್ಕೆ ಶುರು ಮಾಡ್ತಾನೆ, ನನಗೆ ಯಾಕೆ ಈಗಿಂದ ಈ ಕೋಳ, ಇಷ್ಟ ಅವಸರ ಯಾಕೆ ಅಂತಿರ್ತಾನೆ. ಆಗ ಅಕ್ಕ ಹೇಳ್ತಾಳೆ, ನಿನ್ನ ಅಪ್ಪಾಜಿಯವರು ಅವಸರ ಪಡ್ತಾ ಇದ್ದಾರೆ, ಆಗಬೇಕು ಅಂತ ಇದ್ದಾರೆ, ನಾನೇನು ಮಾಡ್ಲಪ್ಪ ಅಂತ ಹೇಳಿದಾಗ ಅಪ್ಪಾಜಿಗಳನ್ನು ಕೇಳೋ ಧೈರ್ಯ ಅವನಿಗಿರೋದಿಲ್ಲ. ಅವನ ಪಾಡು ಬಹಳ ಇಕ್ಕಟ್ಟಿನದಾಗತ್ತೆ. ಚಿಕ್ಕ ಅಕ್ಕನ ಜೊತೆಗೆ, ಪಂಡಿತರ ಜೊತೆಗೆ, ಹೇಮಾದ್ರಿಗಳ ಜೊತೆಗೆ, ಅಚ್ಯುತ ಗೋವಿಂದರ ಇವ್ರ ಜೊತೆ ಎಲ್ಲರ ಜೊತೆಗೂ ಅಂಗಲಾಚ್ತಾನೆ, ತನಗೆ ಮದುವೆ ಈಗ ಬೇಡ ಅಂತ. ಆದರೆ ಅವ್ರು ಯಾರಿಗೂ ಪ್ರಭುಗಳಿಗೆ ಹೇಳುವಷ್ಟು ಧೈರ್ಯ ಬರೋದಿಲ್ಲ. ಕಾರಣ ಏನು ಅಂದರೆ, ಇವನಿಗೂ ಮದುವೆ ಆಗಲಿ ಅನ್ನೋ ಒಂದು ಆಕಾಂಕ್ಷೆ ಅವ್ರಿಗೂ ಕೂಡ ಇರುತ್ತೆ. ಇವನನ್ನು ಕಂಡಾಗ ಮಾತ್ರ ಅಯ್ಯೋ ಪಾಪ ಯಾರಾದರೂ ಅಪ್ಪಾಜಿಯವ್ರಿಗೆ ಹೇಳಬೇಕು ಅಂತ ಹೇಳ್ಬಿಟ್ಟು ವ್ಯಂಗ್ಯೋಕ್ತಿಯಿಂದ ಅವನನ್ನು ಸಾಗ ಹಾಕ್ತಾ ಇರ್ತಾರೆ. ಬ್ರಹ್ಮಚರ್ಯದ ಯಮ ನಿಯಮಗಳಲ್ಲಿ, ಶಸ್ತ್ರಶಾಸ್ತ್ರಗಳ ಅಭ್ಯಾಸಗಳಲ್ಲಿ, ಗರಡಿ ಮನೆಯಲ್ಲಿ ಸದಾ ನಿರತನಾಗಿದ್ದ ಅವನಿಗೆ ಮದುವೆ ಅನ್ನೋದು ಒಂದು ಕುಂಟೆತ್ತಿಗೆ ಕುತ್ತಿಗೆಗೆ ಗಂಟು ಬಿದ್ದ ಕೊರಡನ ಹಾಗೆ ಕಂಡು ಬರುತ್ತೆ. ಕೊನೆ ಕೊನೆಗೆ ಅವನಿಗೆ ಸಿಟ್ಟು ಬರುತ್ತೆ. ದೊಡ್ಡ ಅಕ್ಕನ ಹತ್ರ ಹೇಳ್ತಾನೆ, ನೀವೆಲ್ಲ ಒಂದೇ ಗುಂಪಿಗೆ ಸೇರಿರೋ ಕಳ್ಳರು, ನನ್ನ ಅವ್ವ ಇದ್ದಿದ್ರೆ ನಿಮ್ಮನ್ನೆಲ್ಲ ನಾನು ಹೀಗೆ ಕೈಕಾಲು ಹಿಡಿಬೇಕಾಗಿತ್ತಾ? ಹಾರಾಡೋ ಹಕ್ಕಿಯನ್ನು ಪಂಜರದಲ್ಲಿ ಕೂಡಿಟ್ಟು ನೋಡೋ ಅಂತಹ ಕಠಿಣಾತ್ಮರು ನೀವು. ನೀನು ಕೂಡ ಅಷ್ಟೇ, ಬಾಯಲ್ಲಿ ಮಾತ್ರ ಬಣ್ಣ ಬಣ್ಣದ ಮಾತಾಡ್ತೀಯ. ಅಪ್ಪಾಜಿಯವರನ್ನ ನನ್ನನ್ನು ಕಂಡ ತಕ್ಷಣ ಎಲ್ಲಿ ಏನು ಕೇಳ್ಬಿಡ್ತಾನೋ ಅಂದ್ಬಿಟ್ಟು, ಎಲ್ಲಿ ಏನು ಹೇಳ್ಬಿಡ್ತಾನೋ ಅಂತ ಮುಂದಾಗೇನೆ ಮುಖ ಮೂರಡಿ ಮಾಡ್ಕೊಂಡು ಹೊರಟು ಬಿಡ್ತಾರೆ. ನಾನು ಬಲ್ಲೆ, ಇದೆಲ್ಲ ಒಂದು ಸೋಗು ಅಂತ. ನಿಮಗೆಲ್ಲ ಆಟ ಆಡಲಿಕ್ಕೆ ಒಂದು ನೆಪ ಬೇಕು. ಅಯ್ಯೋ, ಈ ಯಜ್ಞಕ್ಕೆ ನಾನು ಪಶು ಆಗ್ಬಿಟ್ಟಿದ್ದೀನಾ? ಈಗ ಯಾರಾದರೂ ಕೊಂಗರೋ, ವೆಂಗರೋ, ಚೋಳರೋ, ಚೇರರೋ ಯಾರಾದರೂ ದಂಡೆತ್ತಿ ರಾಜಧಾನಿ ಮೇಲೆ ಬರಬಾರ್ದಾ? ಹಾಗಾದರೂ ಒಂದಷ್ಟು ಕಾಲಾವಕಾಶ ನನಗೆ ದೊರಕುತ್ತೆ. ಅಥವಾ ಯಾರಾದರೂ ದೋಹಿಗಳು ಈಗ ಎದ್ದು ಕೂತ್ಕೋಬಾರ್ದಾ? ನಾನೇ ಸೈನ್ಯ ತಗೊಂಡು ಹೋಗಿ 3 ದಿನದಲ್ಲಿ ಅವರನ್ನೆಲ್ಲ ಮಸೆದು ಬರ್ತೀನಿ. ಅಪ್ಪಾಜಿಯವರ ಅಪ್ಪಣೆ ಪಡ್ಕೊಂಡು ಹೋಗಿ ಒಂದು ವರ್ಷವೆಲ್ಲ ಹೊಸಿತಾ ಕೂತ್ಕೋತೀನಿ ಅಂತ ಕೂಡ ಗೋಳಾಡಲಿಕ್ಕೆ ಶುರು ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.